ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಬರೀ ನಾನು ಈಗ ಇವತ್ತು ಅರ್ಲಿ morning routine ಸ್ಟಾರ್ಟ್ ಮಾಡೇನಿ. ನೀವು ನೋಡ್ತಿರ್ಬೋದು, ಟೈಮ್ ಐದೂವರೆ ಆಗೈತಿ. ನಾನು ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ವ್ಲಾಗನ್ನ ಸ್ಟಾರ್ಟ್ ಮಾಡ್ಕೊಂಡು routine ಸ್ಟಾರ್ಟ್ ಮಾಡ್ಕೊಂಡೀನಿ. ಇಲ್ಲಿ ನೋಡ್ರಿ, ನಮ್ಮ ಅನ್ವಿತ ಎಲ್ಲಿ ಮಲ್ಕೊಂಡನ, ಚಾಪಿ ಹಾಸಿ ಈ ಕಡೆ ಲಾಸ್ಟಿಗೆ ಹಾಕಿದ್ದೆ ಶೆಲ್ಫ್ ಕಡೆ ಹೋಗಿ ಅದು ಹೆಂಗೆ ಒದ್ದಾಡ್ತಿದ್ದಾನೆ, ಅಲ್ಲಿ ಹೋಗಿ ಮಕ್ಕೊಂಡನ. ಡೋರ್ ಡೋರ್ ಸಂಧ್ಯಾಗ ಹೋಗಿ ಮಕ್ಕೊಂಡನ. ತನು ಎದ್ದಿದ್ರಿ ನನ್ನ ಜೊತೆನೇ ಎದ್ದವನ, ಐದುವರೆಗೆ ಎದ್ದೈತಿ. ಗೊತ್ತಿಲ್ಲ ಯಾಕೇನೋ ಅವ್ನಿಗೆ ದಿನ ಎದ್ದು ಗುಟ್ಲೆ ಅಂದ್ರೆ ರಾತ್ರಿ ಈ ಜಳಕ್ಕೆ ರೀ ಫ್ಯಾನ್ ಹಚ್ಚಿದ್ರು ಗನ ನೀರಡಿಕೆ ಇರ್ತೈತಲ್ಲ ಫ್ಯಾನ್ಗಳಿಗೆ, ಬಾಯೆಲ್ಲ ಒಣಗ್ದಂಗಾಗಿ ಅವ್ನಿಗೆ ಡೈಲಿ ನಾಲ್ಕು ಗಂಟೆ ಇಲ್ಲ ಐದು ಗಂಟೆಗೆ ನೀರು ಕೇಳ್ತಾನೆ. ಎದ್ದು ಎದ್ದು ನೀರು ಕೊಟ್ಟಿರ್ತೀನಿ ನಾನು, ಅವಾಗ ಎದ್ದೇಳ್ತೀನಿ. ಆದ್ರೆ ಅವ್ನಿಗೆ ಇವತ್ತು ನೀರು ಕುಡಿದ್ಮೇಲೆ ವಾಪಸ್ ನಿದ್ದೆ ಬರಲಿಲ್ಲ, ಎದ್ದು ಹಾಗೆ ಆಟ ಆಡಾಕತ್ತಾನ ಅಲ್ಲೇ. ಯಜಮಾನ್ರು ಈ ಕಡೆ ಹಾಲ್ನಾಗ ಮಲ್ಕೊಂಡಿದ್ರು ಸ್ಟ್ಯಾಂಡ್ ಫ್ಯಾನ್ ಹಾಕ್ಕೊಂಡು. ತನೂ ಒಂದೊಂದು ಸರಿ ಅವ್ರ ಪಪ್ಪ ಜೊತೆ ಮಕ್ಕೊಂಡಿರ್ತಾನೆ ರೀ, ಒಂದೊಂದು ಸರಿ ನನ್ನ ಹತ್ರ ಬರ್ತಾನೆ. ಒಟ್ಟು ಎಲ್ಲಿ ಯಾವಾಗ ಬೇಕು ಅವಾಗ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡಿ ಮಕ್ಕೊಳೋದು ಸಹಜ, ಒಂದೇ ಕಡೆ ಮಕ್ಕೊಳೋದಿಲ್ಲ. ಈ ಸಮ್ಮರ್ ಸ್ಟಾರ್ಟ್ ಆದಾಗಿಂದ ಹಿಂಗೆ. ಮೊದಲೆಲ್ಲ ನೋಡ್ರಲ್ಲಿ ನೀವು ಇಷ್ಟು ಓ ಒಂದೇ ಚಾಪೆ ಒಳಗೆ ಹಾಸಿ ರೂಮ್ನಾಗ ಮಕ್ಕೊಂಬಿಡ್ತಿದ್ವಿ. ಬರ್ರಿ, ಈಗ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ. ಅಡುಗೆ ಮನೆ ಎಲ್ಲ ಕ್ಲೀನ್ ರಾತ್ರಿನೇ ಕ್ಲೀನ್ ಮಾಡಿಟ್ಟಿದ್ದೆ, ಬಾಂಡೆ ಗಿಂಡೆ ಯಾವುದೇ ಏನೇ ಇರಲ್ಲ ತಿಕ್ಕೋದು. ಈಗ ಡೈರೆಕ್ಟು ಹೊರಗಡೆದೆಲ್ಲ ಕಸ ಕಸ ಎಲ್ಲ ಗುಡಿಸಿ ಅದು ಒರೆಸಿ ನೀರು ಹಾಕಿ ರಂಗೋಲಿ ಹಾಕಿ ಬರಬೇಕು. ಇಷ್ಟು ಕೆಲಸ ಮಾಡ್ಕೋಬೇಕು. ಈ ಬ್ಯಾಸ್ಗೆ ಕಾಲ ಶುರುವಾದಾಗಿಂದನೂ ನಿಜ ಹೇಳ್ತೀನಿ ಸ್ನೇಹಿತರೆ, ಹೆಂಗೆ ನಿಮಗೆಲ್ಲ ಹಂಗಾಗಿ ಆಗತೈತೆ ಏನೋ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಬೇಜಾರು ಬೇಜಾರಾಗುತ್ತೆ, ಮೂಡೇ ಇರೋದಿಲ್ಲ ಆಲ್ಮೋಸ್ಟ್. ಬರೀ ಈ ಥರ ಮೂಡ್ ಸ್ವಿಂಗ್ ಅಂತಾರಲ್ಲ ಆ ಥರ ಆಗುತ್ತೆ. ಒಂದು ತಾಸು ಇದ್ದಂಗೆ ಒಂದು ತಾಸು ಇದ್ನಿ ಅಂದ್ರೆ ಇನ್ನೊಂದು ತಾಸಿಗೆ ಆ ಥರ ಇರೋದಿಲ್ಲ, ಆ ಥರ ಆಗತೈತಿ. ಹಾಗಾಗಿ ನಾನು ಅವಾಗೆಲ್ಲ ಚಳಿಗಾಲ ಅಂದರೂ ಕೂಡ ಎಷ್ಟು ಬೇಗ ಎದ್ದಿರ್ತಿದ್ದೆ. ಇದು ರಾತ್ರಿ ಎಲ್ಲ ನಿದ್ದೆ ಸರಿ ಆಗೋದಿಲ್ಲಲ್ಲ. ಒಟ್ಟು ಹೆಂಗಂದ್ರೆ ಫ್ಯಾನ್ ಎರಡು ಹಚ್ಚಿದ್ದೇ ಇದ್ದರೂ ಕೂಡ ಸಿಕ್ಕಾಪಟ್ಟೆ ಜಳ ಹಾಕಿರ್ತೈತೆ ರೀ, ಪೂರ್ತಿ ಎಲ್ಲ ಸ್ವೆಟ್ ಆಗೋದು, ತಲೆ ಎಲ್ಲ ಬೆವತು ಬೇಜಾರು ಅನ್ಸ್ಬಿಡ್ತೈತೆ, ನಿದ್ದೆನೇ ಹತ್ತೋದಿಲ್ಲ. ಹಾಗಾಗಿ ನಾನು ಸರಿ ನಿದ್ದೆ ಆಗದೆ ಇರೋದಕ್ಕೆ ಸ್ವಲ್ಪ ಏನದು ಹೆಲ್ತ್ ಭಾಳ ಅಪ್ಸೆಟ್ ಆಗತೈತಿ. ಎದ್ದೆದ್ದು ಕುಂದ್ರೋದು, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಹೊರಗೆ ಮಕ್ಕೊಳಕ ಇವು ಸಕ್ಕತ್ತೈತ್ರಿ ಜಾಗ ಮಾತ್ರ ನಮ್ಮದು. ಹೊರಗಡೆ ಮಕ್ಕೋಬೇಕಂತ ಅನ್ಕೋತೀವಿ, ಆದ್ರೆ ಸೊಳ್ಳೆ ಕಾಟ ಜಾಸ್ತಿ ಐತಿ. ಅಲ್ಲಿ ಒಂದು ಮನುಷ್ಯರ್ದಾನಿ ತಂದ್ರೆ ಕಟ್ಕೊಂಡು ಮಕ್ಕೋಬೋದು, ಕಟ್ಕೊಳಕ್ಕೆ ಗೇಟ್ ಐತಿ, ಅನುಕೂಲ ಐತಿ, ಕಟ್ಕೊಂಡು ಮಕ್ಕೋಬೋದು. ಇನ್ನೂ ತಂದಿಲ್ಲ ಅವ್ರು, ತೊಗೊಂಬರ್ರಿ ಅಂದೀನಿ. ಇಲ್ಲಿ ನೋಡ್ರಿ, ನಾ ಹಂಗೆ ಕಸನಾಗ ಐವತ್ತು ರೂಪಾಯಿ ಸಿಕ್ತು ನನಗೆ. ಬೆಳಗ್ಗೆ ಬೆಳಗ್ಗಿನ ಲಕ್ಷ್ಮೀ ಮುಖ ನೋಡಿದೆ ನಾನು. ಬೇರೆಯವ್ರದ್ದು ಅಂತೇಳಿ ನನಗೆ ಅನ್ನಿಸ್ತಿಲ್ಲ, ಯಾಕಂದರೆ ಇವರ ಯಜಮಾನ್ರು ರಾತ್ರಿ ಫಿಲ್ಟ್ರ್ ನೀರು ತೊಗೊಂಬಂದರು, ಆವಾಗ ಏನೋ ಕೆಡ್ಕೊಂಡಿರ್ಬೇಕಂತ ಅನ್ಕೋತೀನಿ ನಾನು, ಅವ್ರದ್ದೇ ಅದು. ಕಸ ಅನ್ನುವಾಗ ಅಲ್ಲೇ ಬಿದ್ದಿತ್ತು, ತೊಗೊಂಡು ಬಂದೆ. ಬೆಳಿಗ್ಗೆ ಬೆಳಗ್ಗೆನೇ ಲಕ್ಷ್ಮೀ ದರ್ಶನ ಆಯಿತು, ಖುಷಿ ಆಯಿತು.
ಎಲ್ಲ ಕಸ ಹುಡುಗಿದ್ದಾಯಿತು. ನಾನು ನೀರೆಲ್ಲ ಗುಜ್ಜಿ ಈಗ ರಂಗೋಲಿ ಒಂದು ಹಾಕ್ಬೇಕು ರೀ. ಈ ಕಡೆ ಪೂರ್ತಿ ಏನಾಗೈತಿ, ಹೊರಗಡೆ ಪಾಟಿಕಲ್ಲು ಐತಲ್ಲ ಅಲ್ಲಿ ಕ್ಲೀನ್ ಎಲ್ಲ ಮಾಡ್ಕೊಂಡಿರ್ತೀವಿ, ಅಷ್ಟು ಚಲೋ ಇರುತ್ತೆ ಮಲ್ಕೊಳಕ್ಕೆ, ಗಾಳಿನೂ ಚಂದ ಇರ್ತೈತೆ ರೀ ಹೊರಗಡೆ. ಇಲ್ಲಿ ನಮ್ಮ ಮನೆ ಅಕ್ಕಪಕ್ಕ ಈ ಏರಿಯಾದಾಗ ಪೂರ್ತಿ ಆಲ್ಮೋಸ್ಟ್ ಜನ ಹೊರಗಡೆನೇ ಮಲ್ಕೊತಾರೆ ಮಂಚೂರನ್ನ ಕಟ್ಕೊಂಡು. ಹಾಗಾಗಿ ನಾನು ತೊಗೊಂಬ ಅಂತೇಳಿ ಯಜಮಾನ್ರಿಗೆ ನೋ ಗೊತ್ತಿಲ್ಲ ಯಾವ ತರ್ತಾರೋ ಅಂತೇಳಿ. ಒಳಗಡೆ ಮಾತ್ರ ನೀವು ಒಳಗಡೆ ಮಾತ್ರ ಸಿಕ್ಕಾಪಟ್ಟೆ ನಿದ್ದೆನೇ ಆಗೋದಿಲ್ಲ, ಒಂಥರ ಕಿರಿಕಿರಿ, ಭಾಳ ಸೆಕೆ ಸೆಕೆ. ನೀವೆಲ್ಲ ಹೇಳಿರಿ ಏರ್ ಕೂಲರ್ ಐತಲ್ಲ ಯೂಸ್ ಮಾಡ್ಕೋರಿ ಅಂತೇಳಿ. ಏರ್ ಕೂಲರ್ ಐತೆ, ಅದ್ರ ಬಗ್ಗೆ ಹೇಳಿಲ್ಲ ನೋಡಿರಿ ಸ್ನೇಹಿತರೆ ನಿಮ್ಗೆ ನಾನು. ಏರ್ ಕೂಲರು ಚಲೋ ಐತ್ರಿ, ಆದ್ರೆ ನಮಗದು ಸೌಂಡ್ ಭಾಳ ಅನಿಸ್ತೈತಿ, ಕಿರಿಕಿರಿ ಅನಿಸ್ತೈತಿ, ನಿದ್ದೆ ಹತ್ತೋದಿಲ್ಲ ನಂಗೆ ಆ ಸೌಂಡಿಗೆ, ಎಚ್ಚರ ಆಗ್ತೀನಿ ಪದೇ ಪದೇ. ಒಂದು ರಾತ್ರಿನೇ ಎರಡು ರಾತ್ರಿ ಹಚ್ಚಿದ್ದು ರೀ ನಾವು ಮೊನ್ನೆ, ಅದು ನಮ್ಗೆ ಯಾಕೋ ಭಾಳ ಡಿಸ್ಟರ್ಬೆನ್ಸ್ ಅನ್ಸಾಕತ್ತೈತೆ, ಆ ಸೌಂಡು ಆಗ್ತಿಲ್ಲ. ಹಾಗಾಗಿ ಬ್ಯಾಡ ಸರಿ ಅದು ತುಸು ಸೌಂಡ್ ಮಾಡ್ತಾನ ಅಂತೇಳಿ ಯಜಮಾನ್ರು ಬ್ಯಾಡ ಸರಿ ಅಂತೇಳಿ ಮತ್ತು ಅದನ್ನ ಕನೆಕ್ಷನ್ ತಪ್ಪಿಸಿ ಆ ಕಡೆ ಸೈಡಿಗೆ ರೂಮ್ನಾಗ ಇಟ್ಬಿಟ್ಟಾರ. ಈ ಫ್ಯಾನ್ ಮಾಡ್ಸ್ಕೊಂಬಂದ್ರು ಅದ್ರ ಸಲುವಾಗಿ. ಈ ಫ್ಯಾನ್ ಅಡ್ಡಿ ಇಲ್ಲ, ಚಲೋ ಐತ್ರಿ, ಆದರೂ ಏನೋ ನ್ಯಾಚುರಲ್ ಗಾಳಿ ಥರ ಆಗಲ್ಲಲ್ಲ, ಎಷ್ಟೇ ಇದು ಮಾಡ್ತೀವಿ ಅಂದ್ರೆ ಫ್ಯಾನಿಂದು ಒಂಥರ ಮೈ ಎಲ್ಲ ಪೇನ್ ಆಗಿರ್ತೈತಿ ಸಿಕ್ಕಾಪಟ್ಟೆ. ಫ್ಯಾನ್ಗಳಿಗೆ ಮಲ್ಕೊಂಡು ಮಲ್ಕೊಂಡು ಸೆಕೆ ಆಗೋದು ಕಡಿಮೆ ಆಗಿರೋದಿಲ್ಲ ಗಾಳಿ ಐತಂದ್ರೂ. ಒಟ್ಟಿನಲ್ಲಿ ಸ ಬ್ಯಾಸಿಗೆ ಯಾವಾಗ ಮುಗೀತಪ್ಪ ಅನ್ಸಿ ಮುಗಿತೈತಪ್ಪ ಅನ್ಸಿಬಿಡೈತ್ರಿ ನನಗಂತೂ. ಹೊರಗಡೆ ಅಪ್ರಿ ಬಿಸಿಲು, ರಾತ್ರಿ ಎಲ್ಲ ಹಿಂಗೆ ಅಂತೇಳಿ. ಏನಪ್ಪ ಅಂತ ಸ್ನೇಹಿತರೆ ನೋಡಿರಿ ಅಂತ ಕತ್ಲೈತಿ, ಎಲ್ಲ ಮುಗಿಸ್ಕೊಂಡು ಬಂದು ಬಟ್ಟೆ ಒಗ್ಯಾಕತ್ತೀನಿ. ಬಟ್ಟೆ ನಾನು ನಿನ್ನೆ ಒಗಿಲಿಲ್ಲ, ಹಂಗಾಗಿ ನನಗೆ ಬಿಸಿಲಾದಂಗೆಲ್ಲ ಕೆಲಸ ಮಾಡೋಕೆ ಮೂಡ ಇರೋದಿಲ್ಲ, ಹಾಗಾಗಿ ಬೇಜಾರು ಅನ್ಸಕತ್ಬಿಡ್ತೈತಿ, ವಿಪರೀತ ತಲೆನೋವು ಬರಾಕತ್ತೈತೆ. ಈಗ ಮೊನ್ನೆ ಒಂದು ನಾಲ್ಕೈದು ದಿನದಿಂದ ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ ಬಂದೀವಿ ಅಲ್ರಿ, ಅದು ತಲೆನೋವು ಬರಾಕತ್ತೈತೆ ನನಗೆ. ಹಂಗಾಗಿ ಮೋಸ್ಟ್ಲಿ ನಾನು ಮೊನ್ನೆ ಬಿದ್ದು ಬಂದಿದ್ದು ಇರ್ಬೇಕು ಅನ್ಸುತ್ತೆ. ಪ್ರತಿ ಸಮ್ಮರ್ ಸೀಸನ್ನಾಗೆ ಈ ಥರ ಆಗಿಲ್ಲ ನನಗೆ. ಈ ಸಲ ಅಂತೂ ಭಾಳ ಅಂದ್ರೆ ಭಾಳ ಬೇಸ್ರ ಅನ್ಸಾಕತ್ಬಿಟ್ಟೈತೆ ಈ ಬೇಸಿಗೆ ಕಾಲ. ತಲೆನೋವು ಬರತೈತೆ, ಹಂಗಾಗಿ ಎಲ್ಲಿದ್ದು ಬಿಡು ಅವು ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಬಿಟ್ಟಿದ್ದದು. ನಿನ್ನೆ ಬಟ್ಟಿದ್ವು, ಹಂಗಾಗಿ ಈಗ ಮತ್ತು ಈಗ ಎಂಟು ಅನ್ನತ್ಲೆ ಬಿಸಿಲು ಚಾಲು ಆಗುತ್ತೆ ಅಂತೇಳಿ ಅಷ್ಟೊತ್ನ್ಯಾಗ ಬಟ್ಟೆ ಒಗೆದು ಬಂದೆ ರೀ. ಸ್ನೇಹಿತರೆ ಏನು ನೋಡ್ರಿ, ಟೈಮು ಎಂಟು ಗಂಟೆ ಆಯ್ತು. ಒಂದು ಇಬ್ಬರು ಎದ್ರು ಎಂಟು ಗಂಟೆ ಆಗೈತಿ ಈಗ ಎದ್ದಾರೆ ಇಬ್ಬರೂ. ಬಿಸಿಲು ನೋಡ್ರಿ ನಮ್ಮನೆ ಎಂಟು ಗಂಟೆಗೆ ಎಲ್ಲಿ ಬಂದಿರ್ತೈತಿ, ಎಂಟಲ್ಲಿ ಏಳು ಗಂಟೆ ಕಾಲೇ ಇಲ್ಲಿ ಬಂದಿರ್ತೈತಿ. ಎಂಟು ಗಂಟೆಗೆ ಪೂರ್ತಿ ರೂಮಿಗೆ ಹೋಗೈತ್ರಿ. ಅವ್ರು ಮಕ್ಕೊಂಡಲ್ಲ, ಅವ್ರ ಮುಖದ ಮೇಲೆಲ್ಲ ಬಿಸಿಲ ಇತ್ತು. ಬರ್ರಿ ಈಗ ನಾಷ್ಟ ಮಾಡ ಮಾಡಬೇಕು, ಪೂಜೆ ಮಾಡ್ಬೇಕು ರೀ. ಪೂಜೆ ಮಾಡಿ ನಾಷ್ಟ ಮಾಡ್ತೀನಿ. ಏನು ಕಂದ? ಹ್ಞೂ ಬಟ್ಟೆ ನೋಡ್ರಿ, ಅಷ್ಟು ಬಟ್ಟೆ ಇದ್ದು ಒಗೆದು ಹಾಕಿದೆ. ಅದಕ್ಕೆ ಬಿಸಿಲು ಹತ್ತಿಂದ ಇಲ್ಲಿ ಕುಂದ್ರಕ್ಕಾಗಲ್ಲ ರೀ, ಏನೂ ಕೆಲಸ ಮಾಡೋಕ್ಕಾಗಲ್ಲ ನನಗೆ, ಇಲ್ಲಿ ಬರೋದೇ ಇಲ್ಲ ನಾನು ವಾಪಸ್ ನಾಳೆ ಬರೋರ್ಗೆ. ಹಂಗಂದು ಇವತ್ತು ಹೇಗೂ ಒಗೆದ್ಬಿಟ್ರಾಯ್ತು, ಮತ್ತು ಬಿಸ್ಲಾಗ ಮಾಡೋಕ್ಕಾಗಲ್ಲ ಅಂತೇಳಿ ಫಸ್ಟಿಗೆ ಇವಕ್ಕೆಲ್ಲ ಕೆಲಸ ಮಾಡ್ಕೊಂಬಿಟ್ರಿ.
ತುಳಸಿ ಗಿಡ ನೋಡ್ರಿ ಎಷ್ಟು ದೊಡ್ಡದಾತು ನಮ್ಮದು. ಈಗ ಜಳಕ ಎಲ್ಲ ಆಗೈತ್ರಿ, ಪೂಜೆ ಮಾಡಿ ನಾಷ್ಟ ಮಾಡ್ತೀನಿ. ಗಿಡಗಳಿಗೆ ನೀರು ಹಾಕಿ ನಿನ್ನೆ ಮನ್ವಿತ ಸಂಜೆ ಹಾಕ್ಯನ್ರಿ, ಹಾಗಾಗಿ ಈಗ ಹಾಕಲಿಲ್ಲ ನಾನು, ನೀರು ಜಾಸ್ತಿ ಅದಾವು. ಇಲ್ಲಿ ನೋಡ್ರಿ ಅವು ಕರ್ಬೂಜ ಹಣ್ಣಿನ ಗಿಡದ್ದು ಗಿಡ ಎಷ್ಟು ಚಂದ ಬೆಳೆಗತ್ತೆ ಅವು ಅಷ್ಟು. ನಮ್ಮ ಮನೆ ಖುಷಿನ ಖುಷಿ, ದಿನ ಬರೋದು ಅವುಗಳನ್ನು ನೋಡೋದು. ಅದ್ರಾಗ ಒಂದು ಏನೋ ಹಾಕ್ದಂಗೆ ಆಯ್ತು ನೋಡ್ರಿ, ಅಲ್ಲಿ ಬಿಡಾಕತ್ತೈತಿ ಒಂದು ಮೊಳಕೆ ಹೊಡ್ದೈತಿ. ದಾಸವಾಳ ಮೊಗ್ಗು ಚಲೋ ಆಗ್ಯಾವು, ಬುಡಕ್ಕೆ ಬಂದೈತೆ ನೋಡ್ರಿ ಇದು. ಸ್ನೇಹಿತರೆ ಈಗ ಜಳಕ ಎಲ್ಲ ಆಯ್ತು ರೀ. ಈಗ ಪೂಜೆ
ನಮ್ಮ ಪಪ್ಪ ಬಂದ್ ತಾತ.
ಪೂಜೆ ಮಾಡ್ಬೇಕ್ರಿ. ಅವರು ಇಬ್ರು ಹಸಿವು ಅಂತ ಇದು ಮಾಡತ್ತಾರ, ಹಂಗಾಗಿ ಅವ್ರ ಪಪ್ಪ ಈಗ ಹಾಲು ಬಂದು ತೊಗೊಂಬರ್ತೀನಿ ಮಾ ತಿನ್ಸು, ಆಮೇಲೆ ಸ್ವಲ್ಪ ಲೇಟಾಗಿ ನಾಷ್ಟ ಮಾಡುವಂತೆ ಅಂತ ಅಂದರು. ಓ ಹಾಂ ಬರ್ತಾನೆ. ಏ ಬ್ರಷ್ ಮಾಡಿದೆ ಮನು ನೀನು? ಈಗ ಮಾಡ್ತೀಯ? ಸರಿ ಮಾಡಿ ಬೇಬಿ ಮಾಡಿ. ಬರೀ ಈಗ ಹೋಗಿ ನಾವು ಜಜ್ಜಿ ಮಾಡೋಣ. ಜಜ್ಜಿ ಮಾಡಿ ತನು ಜಜ್ಜಿ ಮಾಡೋಣ. ಹ್ಞೂ ಹ್ಞೂ ನೋಡೋಣ ಜಜ್ಜಿ ಮಾಡಲ್ಲ, ಯಾಕೆ ಮಾಡಲ್ಲ? ಸ್ನೇಹಿತರೆ ಅವರು ಎದ್ದ ಮೇಲೆ ಬೆಳಿಗ್ಗೆನೂ ಒಂದ್ಸರಿ ನೀಟ್ ಮಾಡಿದೆ, ಮತ್ತು ತಲೆ ಎಲ್ಲ ಹರ್ವಿದ. ಅದನ್ನ ಇದೊಂದು ಕೆಲಸ ಕಾಮನಾಗಿ ಇದ್ದೇ ಇರ್ತೈತೆ ನನಗೆ, ಮನೆ ಕ್ಲೀನ್ ಮಾಡ್ಕೊಳ್ಳೋದು. ಅಲ್ಲ ಕ್ಲೀನ್ ಅಂದ್ರೆ ಆ ಥರ ಅಲ್ಲ, ಹಾಕಿದ್ನೆಲ್ಲ ಮತ್ತೆ ಒಳಗೆ ಆಯಾ ಜಾಗಕ್ಕೆ ಎತ್ತಿಟ್ಕೊಳ್ಳೋದು, ಹೊಂದ್ಸೋದು ಹೊಂದ್ಸೋದು ಹೊಂದ್ಸೋದೇ ಕೆಲಸ. ಸ್ನೇಹಿತರೆ ಈಗ ನೋಡಿರಿ ನಾಷ್ಟ ಏತನು ಸುಂದರ ನಾಷ್ಟ ಅವಲಕ್ಕಿ ಉಪ್ಪಿಟ್ಟು ಮತ್ತು ತಿನ್ನೋಕೆ ಬೇಸರ ಐತಿ ದಿನ ಅದನ್ನ ಮಾಡಿ ಮಾಡಿ.
ಬಂದ್ಯಾ.
ಹಂಗಾಗಿ ನಾಷ್ಟ ಲೇಟಾಗಿ ಏನೋ ಬೇರೆ ಮಾಡೋದು. ಸದ್ಯಕ್ಕೆ ಹಾಲು ಬಂದು ತಿನ್ಸೋರಿಗೆ ಭಾಳ ದಿನ ಆಯ್ತು ತಿಂದಿಲ್ಲ, ತಿಂತಾರ ಅಂತೇಳಿ ಹಾಲು ಬನ್ನು ಕೊಟ್ಟು ಕಳ್ಸಿದ್ರು. ಈಗ ಅವರು ಒಬ್ಬರ ಫ್ರೆಂಡ್ ಕಡೆ ಮನೆ ಹತ್ರ ತೊಗೊಂಡು ಬಂದಾರ. ಈಗ ಹಾಲು ಬನ್ನು ತಿನ್ನಿಸ್ತೀನಿ. ಇವತ್ತು ಸ್ಪೆಷಲ್ ನಾಷ್ಟ ನೋಡ್ರಿ ನಮ್ಮ ಮನ್ಯಾಗ ಹಾಲು ಬನ್ನು. ಬೇಜಾರಾಗೈತಿ ಅದನ್ನ ಮಾಡೋದ ಮಾಡೋಕೆ. ಮತ್ತು ಇವತ್ತು ಅಕ್ಕಿ ಮನ್ ನೆನ್ಪು ಮಾಡ್ಕಂದ ಇವತ್ತು, ನಾಳೆ ದೋಸೆ ಮಾಡ್ತೀನಿ ಅಂತ. ಹ್ಞೂ ಇವ್ರು ದೋಸೆನ ಅಷ್ಟು ಇಷ್ಟಪಡ್ತೀವಿ ಬಿಚ್ಚ, ದೋಸೆನ ಅಷ್ಟು ಇಷ್ಟಪಟ್ಟು ತಿನ್ನೋದೇ ಇಲ್ರಿ.
ಮಮ್ಮಿ
ಅದು ತಿಂದ್ರೆ ಪಡ್ಡು ತಿಂತಾರೆ. ಅದು ಒಂದೊಂದು ಸರಿ ಮುದ್ದೆ ಮಾಡಿದ ದಿವ್ಸ ಪಡ್ಡು ತಿನ್ನೋದಿಲ್ಲ. ಅವತ್ತು ಹೆಸ್ರು ಕಾಳು ಪಡ್ಡು ಮಾಡಿದ್ದೆ, ಅವತ್ತು ಒಬ್ಬರು ತಿಂದಿಲ್ಲ, ಮಧ್ಯಾಹ್ನ ನಾವು ತಿಂದ್ವಿ ವಾಪಸ್ ಅವನ್ನ. ಹಂಗೆ ಮಾಡ್ತಾರೆ. ಹಾಗಾಗಿ ತಿಂದ್ರೆ ಇಷ್ಟಪಟ್ಟು ಮಾಡ್ಬೋದು, ಇಷ್ಟಪಟ್ಟು ತಿಂತಾರಪ್ಪ ಮಾಡಿದ್ದಕ್ಕೆ ಅಂದ್ರೆ. ಇವ್ರು ಏನು ಮಾಡ್ಬಿಡ್ತಾರೆ, ತಿನ್ನಕ್ಕೆ ಹೋಲ್ರಿ ಬೆಳಿಗ್ಗೆ ಸತಿಗೆ ಒಂದೊಂದು ಹಿಂಗೆ ಏನು ಸ್ಪೆಷಲ್ ಮಾಡಿದಾಗು. ಹಿಂಗೆ ಈಗ ಇವನ್ ಸಮ್ಮರ್ ಹಾಲಿಡೇ ಬಂದಾಗಿಂದ ಹಿಂಗೆ ಮಾಡಕತ್ತಾರೆ. ಹಾಗಾಗಿ ಬೆಳಿಗ್ಗೆ ನಾಷ್ಟ ಮಾಡಕ್ಕೆ ಬೇಜಾರು ಬಂದ್ಬಿಡ್ತದೆ ನಂಗೆ, ಮಾಡೋದು ಕೆಡ್ಸೋದು ಅಂತ ಆಗ್ಬಿಡ್ತೈತಿ. ನಿನ್ನ ಜೋಳದ ದೋಸೆ ಮಾಡಿದ್ರೆ ಅವು ಒಂದೇ ತಿಂದಾರೆ, ಇಬ್ಬರು ನಡು ಒಂದು ದೋಸೆ ತಿಂದರು, ಹಂಗೆ ಇದ್ರು ಸುಮ್ಮ ಮಧ್ಯಾಹ್ನವರೆಗೂ. ಹಾಗಾಗಿ ಇಷ್ಟು ವೇಸ್ಟ್ ಮಾಡಿದ್ರೆ ಅದನ್ನ ಮಾಡಿದ್ನ ಅವರು ಬರಲಿಲ್ಲ, ಯಾರೂ ಇಲ್ಲ ಬಿಡಾರ ಅಂತೇಳಿ ಅದಿಷ್ಟು ವೇಸ್ಟ್ ಮಾಡಿದ್ರೆ ಸುಮ್ಮನೆ ಮಾಡೋದು ಚಲೋ, ಅದು ಯಾಕೆ ಅದು ಅಂತೇಳಿ ನಾನು ಇವತ್ತು ಮಾಡಕ್ಕೆ ಹೋಗಿಲ್ಲ ನಾಷ್ಟ ಏನು. ಹಾಲು ಬಂದು ತಿನ್ಸೋಣ, ಆಮೇಲೆ ಹಶ್ವಾದ್ರೆ ಡೈರೆಕ್ಟ್ ಏನಾದರೂ ಮಾಡಕ್ಕೆ ಬರ್ತಾ ಊಟಕ್ಕೆ ಅಂತೇಳಿ. ನಿಮ್ಮ ಪಾಪು ಇದ್ದಾಗ ತೊಗೊಂಡು ಡ್ರೆಸ್ ಅದು ಎರಡು ಜಿ ಪ್ಯಾಕ್ ಮಾಡ್ಸಿ ಏನಾಗತೈತಿ ಕಂದಮ್ಮ. ಇಷ್ಟು ಬಟ್ಟೆ ಅಲ್ಲಿ ತೊಳೋದಕ್ಕೆ ನಾನು ಈಗ ಒಣಗಿಲ್ಲ, ಅದ್ರಾಗ ನೋಡಿ ಯಾವ್ದಾರ ಒಂದು ಇದ್ರ ಹಾಕೋ. ಈಗ ತಿನ್ನಿಸ್ತೀನಿ ರೀ ಅವ್ರಿಗೆ. ಇವತ್ತು ನಮ್ಮ ಮನ್ಯಾಗ ಸ್ಪೆಷಲ್ ನಾಷ್ಟ ರೀ, ಹಾಲು ಬನ್ನ. ಹ್ಞೂ ಬನ್ನಿ ಹಿಡ್ಕೊತಿರಾಗತೈತೆ ನೋಡ್ರಿ ಗಂಡು. ಏ ಕೇಳಿ ಚೆಲ್ಬಿಡ್ದಮ್ಮ ತಿನ್ನೋದು ನೋಡ್ರಿ. ಈಗ ಅಲ್ಲಿಂದ ಜಂಪ್ ಮಾಡ್ದೆ, ಮತ್ತೆ ಬಿಡಿಸಿದ ಅದನ್ನ. ಜಳಕ ಆಯ್ತು ಸ್ನೇಹಿತರೆ, ತನ್ನ ಮನೆಯೊಂದು ಇಬ್ಬರು ಜಳಕ ಆಯ್ತು. ಯಾಕಂದ್ರೆ ಹಾಕೋ ಹೆಂಗೆ ಹಾಕೋ ನೀನು ಓಪ.
ಮಮ್ಮಿ ಮಮ್ಮಿ ನಾನು ಏನು ತಂದೆ ಅಂದ ಮಲ್ಲಿ ಬಲ್ಲಿತಲ್ಲ ಎಂಟು ತಂದೆ.
ಹ್ಞೂ
ನಾನು ಹಂಗ ಜೋರಿ ಕಮರ್ಸ್ ಮಾಡಿದೆ ಮಲ್ಲಿ ಬರ್ತದೆ.
ಹಾಂ ಸರಿ ಹಾಕೋರಿ ಅದನ್ನು.
ನಾನು
ಈಗ ನಾನು ನಾಷ್ಟ ಏನು ಮಾಡಲಿಲ್ಲ ಅಲ್ರಿ, ಹಂಗೆ ಅಡುಗೆ ಮಾಡಾಕತ್ತೀನಿ. ಅದಕ್ಕೆ ಡೈರೆಕ್ಟಾಗಿ ಅನ್ನ ಆಗೈತಿ. ಈ ಕಡೆ ಇದನ್ನು ಬೆಂಡೆಕಾಯಿ ಪಲ್ಯ ಮಾಡೋಕ್ಕೆಲ್ಲ ಹೆಚ್ಚಿಟ್ಟೀನಿ. ಈಗ ಪಲ್ಯ ಮಾಡ್ತೀನಿ. ನಿನ್ನೆದು ಸ್ವಲ್ಪ ರೊಟ್ಟಿ ಅದಾವು.
ಊಟ ಮಾನ ಅಲ್ಲಿ ಮನೆ ಮತ್ತೆ
ಈಗ ಬೇಗ ಬೇಗ ಪಲ್ಯ ಮಾಡಿ. ಇದು ಬಟ್ಟೆ ಅದ ಸ್ನೇಹಿತರೆ, ನಿನ್ನ ಸ್ವಲ್ಪ ಅದಾವು, ಇಲ್ಲಾಂದ್ರೆ ಸಂಜೆ ಒಗಿತೀನಿ, ಇಲ್ಲ ಮಧ್ಯಾಹ್ನಕ್ಕೆ ಒಗಿತೀನಿ ರೀ. ಅವ್ರಿಗೆ ಬನ್ನ ಹಾಲು ತಿನ್ಸಿದ್ದಕ್ಕೆ ಹಸಿವು ಆಗೈತ್ರಿ, ಈಗ ಊಟ ಮಾಡ್ತಾರಂತ. ಅದಕ್ಕೆ ಅನ್ನ ಪಲ್ಯನ ಊಟ ಮಾಡಿಸ್ಬಿಡ್ತೀನಿ ಈಗ ನಾಷ್ಟದ ಬದಲಿ. ಎಣ್ಣೆ ಕಾಯ್ತು. ಬೀನ್ಸು ಸ್ವಲ್ಪ ಇತ್ತು ರೀ, ಜಾಸ್ತಿ ಆಗೋದಿಲ್ಲ ಅದು. ಹಾಗಾಗಿ ಸುಮ್ಮನೆ ವೇಸ್ಟ್ ಆಕ್ಕವ ಅಷ್ಟು, ಉಳಿದಿದ್ದು ಹಂಗೆ ಬಿಟ್ಬಿಡ್ತೀನಿ ಅಂತೇಳಿ ಮಾಡಾಕತ್ತೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಕರಿಬೇವು. ಹ್ಞೂ ತಾನು ತಾನ ಹಾಕೊಂಡು ನೋಡು, ಹಾಕೋ ತಾನ ಹಾಕೊಂತ ನಿಜೋಗ್ಯದ ಅಗ್ಗಿನ ಗಂಡು.
ಸ್ನೇಹಿತರೆ, ಇದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಂಡೀನಿ, ಕರಿಬೇವು ಹಾಕ್ಕೊಂಡೆ. ಅದನ್ನೆಲ್ಲ ಫ್ರೈ ಮಾಡಾದ್ಮೇಲೆ ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ, ಟೊಮೆಟೊ ಹಣ್ಣು. ಆಮೇಲೆ ಬೀನ್ಸ್ ಬೀನ್ಸ್ ಸ್ವಲ್ಪ ಇರೋದಕ್ಕೆ ನಾ ಉಳ್ಳಾಗಡ್ಡಿನ ಜಾಸ್ತಿ ಹಾಕ್ಕೊಂಡೀನಿ. ಅಂದರೆ ಸ್ವಲ್ಪ ಪಲ್ಯ ರುಚಿ ಆಗುತ್ತಾ ಅಂಥೇಳಿ. ನಮ್ಮ ಕಡೆ ಎಲ್ಲ ಹಂಗೆ ರೀ, ಹಳ್ಳಿಗೆಲ್ಲ ಏನಾದರೂ ತರಕಾರಿ ಸ್ವಲ್ಪ ಕಡಿಮೆ ಇತ್ತಂದ್ರೆ ಅದಕ್ಕೆ ಈಕ್ವಲ್ ಆಗೋಷ್ಟು ಇಲ್ಲ ಸ್ವಲ್ಪ ಹಾಕೋಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ಉಳ್ಳಾಗಡ್ಡಿ ಹೆಚ್ಚಾಕಿ ಪಲ್ಯ ಮಾಡ್ತಿದ್ದರು. ಹಾಗಾಗಿ ನಾನು ಇವತ್ತು ನಾನು ಉಳ್ಳಾಗಡ್ಡಿ ಯೂಸ್ ಮಾಡೋದು ಭಾಳ ಅಂದ್ರೆ ಭಾಳ ಕಡಿಮೆ ಪ್ರಮಾಣ. ಅಂದರೆ ಈಗ ಒಂದು ಅಡುಗೆಗೆ ಒಂದಂದ್ರೆ ಒಂದಷ್ಟು ಹಾಕಿರ್ತೀನಿ, ಹೆಚ್ಚಿಗೆ ಹಾಕಿರೋದಿಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಪಲ್ಯ ಮಾಡಿದ್ದೆ. ಅದಕ್ಕೆ ಉಪ್ಪು, ಖಾರ, ಅರಶಿನ ಹಾಕಿ, ಪುಡಿ ಏನು ಹಾಕಲಿಲ್ಲ, ಇಷ್ಟ ಹಾಕಿ ಮಾಡಿದರೆ ಸಹ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಬೀನ್ಸ್ನ ಜಾಸ್ತಿ ಆಗಿದ್ರೆ ನಾವು ಹುರ್ದು ಮಾಡ್ತೀನಿ, ನೀವೆಲ್ಲ ಮೊದಲೆಲ್ಲ ನೋಡಿರ್ಬೋದು, ವ್ಲಾಗ್ಸ್ನಾಗೆಲ್ಲ ಶೇರ್ ಮಾಡೀನಿ ಆ ಪಲ್ಯನ. ಹುರ್ದು ಮಾಡ್ತಿದ್ದೆ. ಅದು ಸ್ವಲ್ಪ ಇದ್ವಲ್ಲ, ಅವನ್ನೆಲ್ಲ ಮತ್ತೆ ಹುರ್ಕೋತ ಕೂಡೋದು ಗ್ಯಾಸ್ ವೇಸ್ಟ್ ಅಂಥೇಳಿ ಸ್ವಲ್ಪ ಮಾ ಹಂಗೆ ಇದ್ದಿದ್ದಕ್ಕೆ ಹಂಗೆ ಮಾಡಿಬಿಟ್ಟೆ. ಈಗ ಪಲ್ಯ ರೆಡಿ ಆತ್ರಿ, ಕುದಿಯೋಕ್ಕಿಟ್ಟು ಮತ್ತು ಮುಂದಿಂದು ಅನ್ನ ಅಂತೂ ಮಾಡಿಟ್ಟಿದ್ದೆ ಆಗಲೇನ, ಕುಕ್ಕರು ಐತಿ. ಈಗ ಹೇಗೋ ಅವ್ರಿಗೆ ಹಸಿವಾಗಿರ್ತೈತಿ, ಊಟ ಮಾಡ್ಸಿದ್ರೆ ಆಯ್ತು ಅಂಥೇಳಿ ಬೇಗ ಅಂದ್ರೆ ಬೇಗನೆ ಹತ್ತು ಗಂಟೆ ಅನ್ನತ್ಲೆ ಅಡುಗೆನ ಮಾಡಿಕೊಂಡೆ ನಾನು. ಇದಕ್ಕೆ ಅನ್ನಕ್ಕೆ ಏನದು ಆಮೇಲೆ ಬೇಳೆ ಕುದಿಸ್ಬೇಕು ಅಂದ್ಕೊಂಡಿದ್ದೆ. ನಿನ್ನೆ ರೊಟ್ಟಿ ಅದಾವೆ ರೀ, ಅದಕ್ಕೆ ಬೇಳೆ ಸಾರು ಮಾಡಿದ್ರೆ ಅನ್ನಕ್ಕಾಗತ್ತೆ, ರೊಟ್ಟಿಗಾಗತ್ತೆ, ಜೊತೆಗೆ ಪಲ್ಯನ ಐತೆ ನೆಂಚ್ಕೊಳಕ ಅಂಥೇಳಿ. ಇಷ್ಟ ರೀ ಇವತ್ತಿನ ಅಡುಗೆ, ಈ ಥರ ಮಾಡಿದ್ದೆ. ಅವ್ರಿಗೆ ತಂದಿದ್ದ ಹಾಲು ಕುಡಿಲಿಲ್ಲ, ಬಂದು ಒಂದೊಂದು ಬನ್ ತಿಂದುಬಿಟ್ಟಾರ ಅಷ್ಟೇ. ಅವರು ಬನ್ನು ಹಾಲು ಅಷ್ಟೊಂದು ಇಷ್ಟಪಡೋದಿಲ್ಲ, ಕಡಿಮೆ.
ನೋಡ್ರಿ ಫ್ರೆಂಡ್ಸ್, ಮನೆಗೆ ಬನ್ನಿ. ಬಿಸಿಲು ಸಂಬಂಧ ಇವತ್ತು ಎಲೆಕ್ಷನ್ದು ಟೆಪ್ಗಿ ಕೊಟ್ರೊಬ್ರಲ್ಲೇ, ಹಂಗೆ ಸುಮ್ಮ ಹಾಕೊಂಬಂದೆ, ನಂಗೆ ಅದೇನು ಇಷ್ಟ ಇಲ್ಲ. ಬಿಸಿಲು ಸಂಬಂಧ ಜಲ್ದಿನೇ ಬಂದೇನಿ ರೀ, ಒಂದು ಹದಿನೈದು ಆಗೈತಿ. ನಮ್ಮ ಮನೆ ಸ್ತಬ್ಧನ ಸ್ತಬ್ಧ ಐತಿ, ಯಾವ ರೀತಿ ಶಾಂತಿ ಐತೆ ಅನ್ನೋದು ನಿಮ್ಗೆ ತೋರಿಸ್ತೀನಿ ಬರ್ರಿ ಒಳಗೆ. ಇಲ್ಲ ಇಷ್ಟೊತ್ತಿಗೆ ನನ್ನ ಮಗ ಗೇಟ್ ಓಪನ್ ಮಾಡೋಣ ಬಂದ್ಬಿಡ್ತಿದ್ದ, ಪಾಪ ಬಂದ ಅಂತ ಡಂಗರ ಹೊಡ್ತಿದ್ದ ಸಣ್ಣ ಮಗ. ನೋಡ್ರಿ ಸ್ವಚ್ಛ ಐತಿ, ಕೆಳಗೆ ಏನು ಸಾಮಾನು ಇದ್ದಿಲ್ಲ. ಇವಂತೂ ಸೋಫಾ ಕವರ್ ಅಂತ ಒಂದು ದಿವಸ ನೀಟಾಗಿ ಇಡ ಬಿ ನಿಲ್ಲಂಗಿಲ್ಲ ಇವು ನಮ್ಮ ಮಕ್ಕಳ ಕೈಯಾಗ. ಹುಡುಗರಲ್ರಿ ದೊಡ್ಡ ತೆಗೆದಿರ್ತಾರ, ನಮ್ಮ ಕೈ ಕೆಡತಾನೆ ಇರ್ತಾವು. ಗ್ರೇಟರ್ ಇಷ್ಟು ಸ್ವಚ್ಛ ಐತೆ ಅಂದ್ರೆ ಎರಡು ಮಕ್ಳು ಇದ್ದು ಇಲ್ಲ ಅಂತಂದ್ರೆ ನೋಡಿರ್ಬೇಕು ನೀವು ಆಲ್ರೆಡಿ ಡೈಲಿ ಓವರ್ ಆಗಿ ಗೊತ್ತಿರ್ತೈತಿ ಎಷ್ಟೆಲ್ಲ ಕಾಲಾಗಿರ್ತಾವ ಅಂತೇಳಿ. ಇಷ್ಟೆಲ್ಲ ಮಾತಾಡತ್ತೀನಂದ್ರು ಮನ್ಯಾಗ ಸೂಜಿ ಬಿದ್ದು ಕೆಡ್ಬೇಕ್ರಿ, ಅಷ್ಟು ಚಂದ ಶಾಂತವಾಗೈತಿ ಅದು. ಈ ಟೈಮಲ್ಲಿ ಮಧ್ಯಾಹ್ನ ನೋಡ್ರಿ ಕರೆಕ್ಟ್ ಒಂದು ಹದಿನೈದು ಆಗೈತ್ರಿ ಟೈಮ್. ಬನ್ನಿ ನೋಡ್ರಿ, ಬಾಬಾ ಇವ್ರಿಗೆ ಮಧ್ಯರಾತ್ರಿ ಆಗೈತ್ರಿ ಈಗ. ಶಿಲ್ಪ ಓಯ್ ಫಸ್ಟ್ ಟೈಮ್ ರೀ ಮಧ್ಯಾಹ್ನ ಮಕ್ಕೊಳಂಗಿಲ್ಲ ರೀ, ಆಕೆ ಮಕ್ಕೊಂಡ್ರೆ ನಿದ್ದೆ ಬರಂಗಿಲ್ಲ ಅಂತಿಲ್ಲ. ಏನನ್ರಿ ಬ್ಯಾಸಿಗೆ ಬಂದೈತೆ, ಬ್ಯಾಸ್ರದ ಬ್ಯಾಸಿಗೆ ನಿಮಗೂ ಹಿಂಗೆ ಆಗತ್ತನ್ ಹೇಳ್ರಿ. ಜಲ್ದಿ ಬೆಳಗ್ಗೆ ಏಳಕ್ಕಾಗಂಗಿಲ್ಲ, ರಾತ್ರಿ ಎಲ್ಲ ನಿದ್ದೆ ಆಗಂಗಿಲ್ಲ, ಶೆಕಿ ಶೆಕಿ. ಇವು ಯಾವಾಗೂ ಮಕ್ಕೊಳಲ್ರಿ ಮಧ್ಯಾಹ್ನ ಈ ಹುಡುಗಿ ನನ್ನ ಹೆಂಡ್ತಿ. ಇವತ್ತು ಫಸ್ಟ್ ಟೈಮ್ ಲಾಗಿಡತ್ತಿದ್ದೆ ನಾ ಮಕ್ಕೊಂದು.
ನನಗಂತೂ ಅಜಾಬ್ ಅಂದ್ರೆ ಅಜಾಬ್ ಅನಿಸ್ತು. ನನ್ನ ಹೆಂಡತಿ ಮಧ್ಯಾಹ್ನ ನಿದ್ದೆ ಮಾಡಾಕತ್ತ ಅಂದ್ರೆ, ಇಲ್ಲ ಫೋನ್ ಒಳಗೆ ಏನು ಕೆಲಸ ಇರ್ತಾವಲ್ರಿ, ಅದ್ರಾಗ ಎರಡು ಚಾನಲ್ ಮಾಡ್ಕೊಂಡಲ್ರಿ ಎಲ್ಲ ಆಕಿ ಎಡಿಟಿಂಗ್ ಪೂರ್ತಿ ಮೇಂಟೈನ್ ಆಕಿ ಕಡೆ ಇರ್ತೈತಿ. ನಾ ಯಾವಾಗಾರು ಬಂದಾಗ ಇಷ್ಟ ಹಾಯ್ ಬಾಯ್ ಮಾಡಿ, ಇಲ್ಲಾಂದ್ರೆ welcome ಇಲ್ಲ ಕ್ಲೋಸಿಂಗ್ ಮಾಡ್ತಿರ್ತೀನಿ ರೀ. ಭಾಳ ಅಂದ್ರೆ ಭಾಳ ಹೆವಿ ವರ್ಕ್ ಮಾಡ್ತಾಳ್ರಿ, ನನಗೆ ನನಗೆ ಗೊತ್ತಿರ್ತದೆ. ಆಮೇಲೆ ಯೂಟ್ಯೂಬ್ ಮಾಡ್ರೆ ಗೊತ್ತಿರ್ತೈತೆ ಅವ್ರೊಳಗೆ ಎಷ್ಟು ಕೆಲಸ ಇರ್ತದೆ ಅಂತೇಳಿ. ನೋಡೋರು ಹಂಗೆ ಅಂತಿರ್ತಾರೆ, ಏನಕ್ಕೆ ಫೋನ್ ಒತ್ತಿರ್ತಾಳೆ ಫೋನ್ ಒತ್ತಿರ್ತಾಳೆ ಅಂತೇಳಿ ಅನ್ ಅನ್ಕೊಂತಿರ್ಬೋದು. ಆಮೇಲೆ ಫೋನ್ ಹಿಡ್ಕೊಂಡು ಅಡ್ಡಾಡ್ತಿರ್ತಾಳೆ, ಫೋನೇ ಕೆಲಸ ಫೋನ್ ಹಿಡಿದ ಅನ್ನಕ್ಕದು ವೇಸ್ಟ್ ಅಲ್ರಿ. ಕೆಲವು ಮಂದಿ ಚಂತನೂ ಅದನ್ನ ಒತ್ಕೊಂತ ನೆಟ್ ಖಾಲಿ ಆಗುತ್ತೆ ಅನ್ನೋ ಒತ್ತಿ ಮತ್ತೆ ನೆಟ್ ಹಾಕ್ಕೊಂಡು ಸರ್ಸ್ತಾ ಇರ್ತಾರೆ ಹಿಂಗೆ. ಅವ್ರು ಬೇರೆ, ಇವ್ರು ಮಾಡ್ತಾರೆ ಏನೋ ಕೆಲಸ ಮಾಡ್ತಿರ್ತಾರೆ, ದಗದ ಮಾಡ್ತಿರ್ತಾರೆ, ಡ್ಯೂಟಿ ಅವ್ರದ್ದು ಒಂದು ಅದ್ರಾಗ. ಹೌದಲ್ಲ ಅಂತಿ?
ಹ್ಞೂ
ಯಾಕೆ ಇವತ್ತು ಮಧ್ಯಾಹ್ನ ಮುಕ್ಕೊಂಡು?
ತಲೆನೇ ಐತಿ ಬಿಡ ಜಗ್ಗು. ಅದಕ್ಕೆ ಅವ್ರಿಗೆ ನಮ್ಮ ಮಕ್ಕೋತಿನ ಸೈಲೆಂಟ್ ಆಗಿರಿ ಅಂದ್ರೆ ಜಗ್ಗು ಹೊಡೆದಾಡಕತ್ತಿದ್ರು ಇಬ್ರು.
ಹಾಂ
ನಾ ಮಕ್ಕೋತಿನ ಗದ್ದಲ ಹಾಕ್ಬೇಡ್ರಿ ಅಂತ ಅಂದೆ.
ಹ್ಞೂ
ಅಂದಿಂದ ಸುಮ್ಮನೆ ನಿದ್ದೆ ಬರ್ದಾನ ತಲೆನೋವು ಸಲುವಾಗಿ ಹಂಗೆ ಇದ್ದ ಟವಲ್ ಮಕ್ಕ ಕತ್ಕೊಂಡ್ ಮಕ್ಕೊಂಡಿನಿ.
ಹ್ಞೂ
ವಾದಿ ಬಿದ್ದಿ ಬಂದು ಮಕ್ಕೊಂಬಿಟ್ಟವು ಮಕ್ಳು.
ಹೌದಾ?
ನನಗೆ ಪಟ್ಟನ ಎಚ್ಚರ ಆತಲ್ಲಿ, ಇದು ಗೇಟ್ ಸೌಂಡ್ ಆತು ಒಮ್ಮೆ.
ಹಾಂ
ಪಟ್ಟನ ಎಚ್ಚರ ಆತು ನೋಡ್ತಿ ಇಬ್ರು ಮಕ್ಕೊಂಬಿಟ್ರ ನಿದ್ದೆ.
ಹಾಂ
ಮತ್ತೆ ಚಲೋ ಆತ್ ಬಿಡ ಅಂತೇಳಿ ನಾನು ಹಂಗೆ ಮಕ್ಕೊಂಡು. ನಮಗೆ ಅಂತ ಜಾಸ್ತಿ
ಅದು ಆ ಕಾಟ ಸಂಧ್ಯಾ ಮುಖಂಡ್ರ ಇಬ್ರು ಅವರು ಎಷ್ಟು ಜಾಗ ಬೇಕ್ರಿ ಜಗ್ ಒದ್ದಾಡ್ತಾರ ನನ್ನ ಎರಡು ಮಕ್ಳು.
ಇವ ಅಲ್ಲಿ ಮಕ್ಕೊಳ ಆತಿದ್ದ ಸೋಫಾ ಮೇಲೆ ತನು ಬಿದ್ದಿಗಿದ್ದಿ ಬಾ, ನಾ ಅಲ್ಲಿ ರೂಮ್ನಾಗ ಮಕ್ಕೋತೀನಿ ನೋಡು ಅಂದೆ.
ಹಾಂ
ಮತ್ತೆ ಎದ್ದು ಬಂದು ಬಾಜು ಮಕ್ಕೊಂಡ.
ಹ್ಞೂ
ಅಲ್ಲೇ ಇಬ್ರು ಆಡ್ಕೊಂತ ಇಬ್ರು ನಿದ್ದಿಗೆ ಅವ್ರು.
ನಿನ್ನ ನಾ ಬಂದು ಹೆಚ್ಚರಿಲ್ಲ ನಂಗೆ ಗಾಬರಿ ಆತಲ್ಲ, ಪೊಲೀಸ್ ಅವ್ರಾಗ ವ್ಯಾನ್ ಇರ್ತೈತಲ್ಲ, ಸರ್ ಮಾತಾಡ್ಸ್ಕೊಂಡ್ರು ಪರಿಚಯದವ್ರು ಬಂದಾರ ಡ್ಯೂಟಿಗೆ.
ಹ್ಞೂ ಹ್ಞೂ
ಯಾಕೋ ಈ ಕಡೆ ಅಂದ್ರೆ ಡೈಲಿ ನೋಡ್ಯಾರ ಅಬ್ಸರ್ವ್ ಮಾಡಿಲ್ಲ ಅಂತವ್ರು ನಾವು ಅಡ್ಡಾಡ್ದೆ. ಹಂಗೆ ಯಾರೋ ಮಾತಾಡತ್ತಾರ ಅನ್ಕೊಂಡಿದ್ದಪ್ಪ, ನೀ ಯಾಕೆ ಇತ್ತಾಗ ಅಂತಂದ್ರೆ ಹಂಗೆ ಮಾತಾಡಿದ್ವಿ. ನಾ ಅವ್ರನ್ನ ಆ್ಯಕ್ಚುಲಿ ಒಳಗೆ ಕರ್ಕೊಂಬರ್ಕೊಂಡ್ ಮಾಡಿದ್ದೆ, ಹೆಂಗೆ ಹೆಂಗೆ ಮಾಡಿ ಮನೆ ಚಲೋ ಆಗೈತಲ್ವ ಹಂಗೆ ಹಿಂಗೆ ಅನ್ನತ್ತಿದ್ರೆ.
ಹ್ಞೂ ಕರ್ಕೊಂಬ ಅಲ್ಲತ್ತಿದ್ದಾರೆ ಬೇಷ್ ನಮ್ಮ ಮನೆಗೆ ಏನು ಹರಿವು
ಅದಕ್ಕೆ ನೋಡ್ಕೊಂಡ್ರಾತಂತ ಒಳಗೆ ಬರ್ತೀನಿ. ಹ್ಞೂ ಹ್ಞೂ ಈ
ಅಷ್ಟು ಚಲೋ ಆಗ್ತೈತಿ. ಅದು ಬೇಗ ಒಂದು ಎದ್ದಿದ್ನಲ್ಲ ಐದು ಗಂಟೆಗೆ
ಹ್ಞೂ
ನಿದ್ದೆ ಊರ್ದಂಗೆ ಆತಿತ್ತು, ಮಕ್ಕೊಂಡ್ರ ಐತೈತಿ.
ಹ್ಞೂ ಸರಿ, ಏನು ಅಡುಗೆ ಮಾಡಿಲ್ಲ?
ಅನ್ನ ಪಲ್ಯ ಮಾಡಿಟ್ಟಿನಿ ಒಂದು ಹತ್ತಕ್ಕೆ.
ಚಲೋ ಆತಲ್ಲ. ನಿಜನಪ್ಪ, ನಂಗಂದು ಬ್ಯಾಸ್ರ ಬ್ಯಾಸ್ಗಿ ಸಾಕು ಸಾಕಾಗ್ಬಿಟ್ಟು. ನಿಮ್ಗೆ ಹಿಂಗೆ ಅನ್ಸುತ್ತೆ ಕಮೆಂಟ್ ಮಾಡಿರಿ. ಬ್ಯಾಸ್ಗಿ ಸಂಬಂಧ ಏನು ಮಾಡಕ್ಕೆ ಇಂಟ್ರೆಸ್ಟ್ ಬರಂಗಿಲ್ಲ. ಹತ್ತು ಗಂಟೆ ಮಟ್ಟ ಒಂಥರ ಇರುತ್ತೆ, ಹತ್ತು ಹನ್ನೊಂದು ಆತಂದ್ರೆ ಪೂರ್ತಿ ರಣ ರಣ ಅಂತ ಇರ್ತೈತೆ ರೋಡ್ನ. ಏನು ಮಾಡೋಕೆ ಹೊರಗೆ ಹೋದ್ರೆ ಬಿಸಿಲೈತಿ, ಅದು ನೆಪನ ಆಗಿಬಿಡ್ತೈತಿ ಎಲ್ಲದಕ್ಕೂ, ಬಿಸಿಲೈತಿ ಬಿಸಿಲೈತಿ ಅಂತ ಹೇಳಿ. ನಿಮ್ಮ ಕಡೆ ಎಲ್ಲ ಬಿಸಿಲು ಹೆಂಗೈತಿ? ನಮ್ಮ ಕಡೆ ಅಂತೂ ಅದೇನ ಅಂತಾರಲ್ಲ, ಹ್ಞೂ ಹರಿಯಂಗೈತಿ ಬಿಸಿಲು, ಡ್ಯಾಶ್ ಹರಿಯಂಗೈತಿ. ನಲ್ವತ್ತೆರಡು ಐತಿ ಇವತ್ತು ಬಾಗಲಕೋಟೆ ಒಳಗೆ ಬಿಸಿಲು. ನಲವತ್ತೊಂದು ನಿನ್ನಿತ್ತು, ಮತ್ತು ನಲ್ವತ್ತೆರಡು ಆಗೈತಿ ಇವತ್ತು. ನಿಮ್ಮ ಕಡೆ ಎಲ್ಲ ಹೆಂಗೈತಿ ಕಮೆಂಟ್ ಮಾಡೋಕೆ ತಿಳಿಸ್ರಿ.
ಸ್ನೇಹಿತರೆ ಈಗ ನೋಡ್ರಿ ಅನ್ನ ಪಲ್ಯ ಮಾಡಿದ್ನಲ್ರಿ, ಅದಕ್ಕೆ ಯಜಮಾನ್ರು ಏನು ಏನು ಸಾರ? ಟೊಮೆಟೊ ಸಾರ.
ಹ್ಞೂ ಟಮಾಟೆ ಹುರಿದು ರುಬ್ಬಿ ಏನೋ ಡಿಫ್ರೆಂಟ್ ಮಾಡತ್ತೀನಿ, ಏನೋ ಒಂದು ಮಾಡ್ಬೇಕಲ್ಲ.
ಹ್ಞೂ ಹ್ಞೂ ಕೊಬ್ಬರಿ ಮಿಕ್ಸಿ ಹಾಕ್ದಂಗೆ ಐತಲ್ಲ ಇಲ್ಲಿ.
ಹ್ಞೂ
ಕೊಬ್ಬರಿ ಸಾರು ಅನ್ರಿ, ಮತ್ತೆ ಟೊಮೆಟೊ ಸಾರು ಅಂದ್ರೆ ಹ್ಞೂ ಅಂತೀರಲ್ಲ.
ಟಮಾಟೆ ಹುರಿದು ಮಾಡಿ ನಮ್ಗೆ ಟಮಾಟೆ ಸಾರು ಅಂತೀವಿ ನಾವು.
ಕೊಬ್ಬರಿ ಸಾರು ಅನ್ಬೇಕು ಅದಕ್ಕೆ. ಟೊಮೆಟೊ ಸಾರು ಅಂದು ನಾನು ಮಾಡ್ತೀನಲ್ಲ ಅದಕ್ಕೆ.
ಹೌದ್ರಿ?
ನೋಡ್ರಿ ಎಲ್ಲ ಇಲ್ಲಿ ರೆಡಿ ಇಟ್ಕೊಂಡಾರ. ಕೊಬ್ಬರಿ ಸಾರು ಕುಕ್ಕರ್ನ ಅನ್ನ ಬೆಳಿಗ್ಗೆ ಮಾಡಿಟ್ಟೀನಿ.
ಓ, ಅನ್ನ ಕುಕ್ಕರ್ ಹೆಂಗೆ ಮಾಡ್ತಾರ?
ಎಣ್ಣೆ ಹಂಗೆ ಹಾಕ್ತಾರಾ? ಸರಿ ಸರಿ, ಹಂಗೆ ಹಾಕೋದು ಎಣ್ಣೆ.
ಹಿಂಗೆ ಇಟ್ಬಿಟ್ಟು ಹಿಂಗೆ ನಿನ್ನಂಗೆ ತಮಾಷೆ ಆಗಬಾರ್ದು.
ಹಾಂ ಯಪ್ಪ ಸಾಕು, ಜಾಸ್ತಿ ಹಾಕ್ಬಾರ್ದು ಎಣ್ಣೆನ.
ಓ ಪಾಪ, ನಿಮ್ಮಲ್ಲಿ ಮೂರು ಮಾಡ್ತಿರ್ಬೇಕು, ನಾಲ್ಕು ಆಗ್ತಿರ್ಬೇಕು.
ಹ್ಞೂ ನಾನು ಇದ್ರಾಗ ಎರಡು ಅಡುಗೆ ಮಾಡ್ತಿದ್ರಿ.
ನಾನು ಸುಳ್ಳು ಹೇಳಿದ್ನಿ
ಹಾಂ, ಎಣ್ಣೆ ಅತಿ ಹಾಕ್ಬಾರ್ದು ಅಡುಗೆಗೆ.
ಅಲ್ಲ?
ಹ್ಞೂ ಉಪ್ಪು ಖಾರದಾಗಿರ್ತೈತೆ ರುಚಿ, ಎಣ್ಣೆಗಿರಲ್ಲ.
ಹ್ಞೂ
ತಿಳ್ಕೊರಿ ಇದೊಂದು ಯಜಮಾನ್ರಿ. ಹ್ಞೂ, ಎಷ್ಟೋ ಜನ ಎಣ್ಣೆ ಒತ್ತು ಜಾಸ್ತಿ ಹಾಕಿದ್ರೆ, ಒತ್ತಿ ಹಾಕಿದ್ರೆ ಅಡುಗೆ ರುಚಿ ಆಗುತ್ತಂತ್ರಿ ಯಜಮಾನ್ರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ನಮ್ಮ ಮನ್ಯಾಗ ಸುಮಾರು ನಂತವ್ರ ಮನ್ಯಾಗನು ಎಣ್ಣೆ ಜಾಸ್ತಿ ಇದ್ರೆ ಅಡುಗೆ ರುಚಿ ಆಗತ್ತೆ ಅಂತೇಳಿ. ಅದು ತಪ್ಪು, ಎಣ್ಣೆ ಜಾಸ್ತಿ ಯೂಸ್ ಮಾಡ್ಬಾರ್ದು ಅಡುಗೆಯಾಗ.
ಒಣ ಮೆಣಸಿನ್ಕಾಯಿ ವಿಚಾರ ಮಾಡ್ಕೊಳ್ಳೋಣ ಹೇಳ್ತಿದ್ದೆ
ನಾನು ಆಲ್ಮೋಸ್ಟ್ ಹಾಕ್ತೀನಿ ಒಣ ಮೆಣ್ಸಿನ್ಕಾಯಿ ಸಾಂಬಾರಿಗೆ ಎಲ್ಲದಕ್ಕೂ. ಚಟ್ನಿ ಮಾಡಿದ ಸತಿ ಅದನ್ನ ಹಾಕತ್ತೀನಿ. ಆದರೆ ಸಾರು ಘಮ ಘಮ ಅನ್ನಾಗತೈತೆ ಒಗ್ಗರಣೆ ಆಗಲೇ. ಇವ್ರು ಇನ್ನೂ ಎದ್ದಿಲ್ಲ ನೋಡ್ರಿ, ಜೋರೈತೆ ನಿದ್ದೆ ಇಬ್ಬರದು. ಯಾಕೆ ನಿದ್ದೆ ಇಷ್ಟು ನಿದ್ದಿಗೆ ಮಕ್ಕೊಂಡ್ರಂದ್ರೆ ಇವರು ಎತ್ತ ಎತ್ರಗಂಡು ಯಾಕೆ ಮಲ್ಕೊಂಡ್ರಂದ್ರೆ ಸ್ನೇಹಿತರವರು ಆ ಸರ ಮಲ್ಕೊಳಾರಲ್ಲ ಅವರು. ಅದು ಇನ್ನು ಮಧ್ಯಾಹ್ನ ಊಟ ಆದ್ಮೇಲೆ ಮಲ್ಕೊಳೋ ರೂಢಿ. ಅದ ಹಿಂಗೆ ಹನ್ನೆರಡು ಗಂಟೆಗೆ ಮಲ್ಕೊಂಡಿದ್ದೆ. ಯಾಕಂದ್ರೆ ಟಿ ವಿ ಏನು ಟಿ ವಿ ಹಾಕ್ತ ಹಾಕಿಸ್ದಾಗಿಂದ ಅದು ರಾತ್ರಿ ಅಷ್ಟು ಆಫ್ ಆಗುತ್ತೆ ರೀ, ಹಂಗೆ ಆನ್ ಇರುತ್ತದೆ ಎನಿ ಟೈಮು. ಒಂದು ತಪ್ಪತ್ಲೆ ಒಂದು ಏನೋ ಹತ್ತನೇ ಇರ್ತವೆ, ನೋಡ್ಕೊತ ನೋಡ್ಕೊತಿರ್ತಾರೆ. ನಾನು ಸ್ವಲ್ಪ ಸೋಂಬೇರಿ ಆಗತ್ಬಿಟ್ಟಿದ್ರಿ ಟಿ ವಿ ಹಚ್ಚಿದ್ದಕ್ಕೆ. ನಾನು ನೋಡ್ಕೊತ ಕುತ್ಕೊಂಡ್ಬಿಡ್ತಿದ್ದೆ. ಒಂದು ಕೆಲಸ ಮಾಡೋದು ಬಂದು ಟಿ ವಿ ನೋಡ್ಕೊಂಡು ಕುಂದ್ರೋದು, ಹಿಂಗೆ ಮಾಡಾತೀನಿ. ಅದಕ್ಕೆ ಇವತ್ತು ನಂಗೆ ತಲೆನೋವು ಜಾಸ್ತಿ ಬರ ಆಗಿತ್ತು ರೀ. ಒಟ್ಟು ಏನು ಮಾಡೋಕೆ ಇದಾಗಿರಲಿಲ್ಲ. ಹೇಗೋ ಅನ್ನ ಅನ್ನೆಲ್ಲ ಮಾಡಿ ಇಟ್ಟಿದ್ನಲ್ಲ ಅಂತೇಳಿ ರೆಸ್ಟ್ ಮಾಡ್ತೀನಿ ಅಂತೇಳಿ ಮಾಡ್ಬೇಕು ಅಂದ್ಕೊಂಡೆ ತಲೆನೋವು ಸಲುವಾಗಿ. ಅವಾಗ ಟಿ ವಿ ನೆನ್ಪು ಬಂದು ಮಲ್ ಟಿ ವಿ ಹರ್ಸಿ ಅದನ್ನು ಅಂತೇಳಿ ಬೈದು ಟಿ ವಿ ಆಫ್ ಮಾಡಿಸಿದ್ರಿ. ಎಷ್ಟು ಕೇಳಿದ್ರು ಹೊಳ್ಳಿ ವಾಪಸ್ ಹಚ್ಚಕ್ಕೆ ಬಿಡಲಿಲ್ಲ ನಾನು. ಹಾಗಾಗಿ ಟಿ ವಿ ಆಫ್ ಆಗಿದ್ದಕ್ಕೆ ಗದ್ದಲ ಅವ್ರಿಗೆ ಏನು ಇದು ಮಾಡೋಕ್ಕಾಗಲಿಲ್ಲ ಅಲ್ರಿ. ಟಿ ವಿ ಇದ್ರೆ ಹಾರಾಡ್ತಿದ್ರು ನೋಡ್ಕೊತ. ಟಿ ವಿ ಆಫ್ ಆಗಿದ್ದಕ್ಕೆ ನಾ ಮಲ್ಕೊಂಡಿದ್ದು ನೋಡಿ ಬಂದು ನನ್ನ ಜೊತೆ ಮಲ್ಕೊಂಡ್ರು. ಇಲ್ಲ ನಾ ಸರ ಮಲ್ಕೊಳಲ್ಲ. ನೋಡಿ ಎದ್ದಿದ್ನಿಲ್ರಿ ಈಗ ಒಂದು ಈಗ ಎರಡು ಸರಿ ಆಯ್ತು ಆ ಥರ ಎದ್ದು ಎದ್ದು ಮಲ್ಕೊಳಕತ್ತಿ ಮತ್ತೆ ಮಲ್ಕೊಂಡು. ಅಷ್ಟು ಜೋರು ಐತ್ರಿ ನಿಧಿ ಪಾಪ. ನನ್ನ ಜೊತೆನೇ ಇದ್ದಿದ್ದು ಇವತ್ತು ಬೆಳಿಗ್ಗೆ ನೋಡಿದ್ರಲ್ಲ ನೀವು, ನನ್ನ ಜೊತೆಗೆ ಎದ್ದಿದ್ದ ಅವನು ಐದುವರೆಗೆ ಎದ್ದಿದ್ದ ಪಾಪ. ಹಾಗಾಗಿ ನಿಜ ಜೋರು ಐತ್ರಿ ಹುಡುಗ. ಸ್ನೇಹಿತರೆ ನೋಡ್ರಿ, ನಮ್ಮದು ಊಟ ನಡೆದೈತಿ.
ನಾನು
ಏನಮ್ಮ ಮನೆ ತೋಬಾ ಇಲ್ಲಿ ನೀನು. ಇಲ್ಲಿ ನೋಡ್ರಿ, ಊಟಕ್ಕೆಲ್ಲ ರೆಡಿ ಆಯಿತು. ಕೊಬ್ಬರಿ ಸಾರು ಸಖತ್ತಾಗೈತಿ. ನಿನ್ನೆ ರೊಟ್ಟಿ ಇದ್ದವು, ಅದಕ್ಕೆ ರೊಟ್ಟಿ ಸಾರು ಉಂಡು ಅನ್ನ ಸಾರು ಉಣ್ಣೋದು. ಈಗ ಅವ್ರಿಗೇನು ಉಣ್ಸಲ್ಲ ತನ್ನ ಮನೆಗೆ, ಅವ್ರಿಗೆ ಅನ್ನ ಸಾರು ಅಷ್ಟೇ ಉಣಿಸ್ತೀವಿ. ಪಲ್ಯ ಹಚ್ಕೋರಿ, ಬೀನ್ಸ್ ಪಲ್ಯ ಐತೆ.
ಭಾರಿ ಇಲ್ಲ, ಹೆಂಡತಿ ಪಲ್ಯ, ಗಂಡ ಸಾರು,
ಹ್ಞೂ ಮಕ್ಕಳ ಅನ್ನ
ಮತ್ತು ಅನ್ನ ಅನ್ನ ಮಾಡ್ಯಾರ.
ಮನ್ವಿತ್ ಬಿಟ್ರೆ ಕಲ್ಸಿರ್ ಮಾಡ್ತಾನ.
ಹ್ಞೂ, ಕರಿಬೇವು ಮುಚ್ಚಿಬಿಡ್ತಾನೆ ಸಾರು ಅವಾಗ.
ಹ್ಞೂ ಕರ್ಬೇ ಭಾರಿ ಐತಿ ನೋಡು, ಅವ್ರು ಹೇಳ್ದಂಗೆ ಎತ್ತಿಟ್ಟೀನಿ, ಈಗ ಎಷ್ಟು ಚಂದ ಉಳ್ದೈತಿ ಅದು. ಉದುರ್ತೈತಿ ಅದು ಎಲೆ ಎಲ್ಲಿ ತಾನ ಅದ್ರಾಗ ಉದುರಿ ಕಪ್ಪಾಗ್ಬಿಡ್ತೈತಿ ಅದು.
ತಾನೇ ಉದುರ್ತೈತೆ ಅದು ಅದ್ರೊಳಗೆ. ಹೌದ್ರಿ.
ಬಾ ಮನು ಬೇಗ ತನ ಕೊಡು.
ಹೆಂಗಾದ್ರೂ ಸಮಾಧಾನ ಇರುವುದಿಲ್ಲ ನಿಮಗೆ. ಬಾ ಕಂದ, ನಿಮ್ಗೆ ಹೆಣ್ಮಕ್ಳು ಹೆಂಗಿದ್ರು ಸಮಾಧಾನ ಇರಂಗಿಲ್ಲ.
ಏನ ಏನಾತ್ರಿ? ಹಾಂ
ಉದುರಿರು ಒಂಥರ, ಉದುರ್ಲಿಕ್ಕೆ ಒಂಥರ. ಅಮೌಂಟ್ ಮಾಡಿ ನೀವು ಅಪ್ಪಾಜಿ.
ಸ್ನೇಹಿತರೆ, ಊಟ ಎಲ್ಲ ಮಾಡಿಂದ ಅವ್ರು ಯಜಮಾನ್ರು ಹೋದ್ರು ಅಂಗಡಿಗೆ. ಸಂಜೆ ಏಳು ಗಂಟೆಗೆ ಎಲ್ಲ ಕೆಲಸ ಮುಗ್ಸ್ಕೊಂಡು ಏಳು ಗಂಟೆಗೆ ಮೂವಿ ಹತ್ತೈತಿ, ಕಾಟೇರ ಹತ್ತೈತ್ರಿ ಮೂವಿ ಸ್ಟಾರ್ಟ್ ಆಗತೈತಿ. ಈಗ ಜಸ್ಟ್ ಏಳು ಗಂಟೆ ಆಯಿತು. ಹಚ್ಕೊಂಡು ಕೂತೀವಿ. ಮನು ಅಂತ ನಿನ್ನ ಮೊನ್ನಿಂದನೂ ನೋಡಿ ಹೇಳಾಕತ್ತಿದ್ದ, ತೋರಿಸ್ತಿರ್ತಾರಲ್ಲ, ಮಮ್ಮಿ ಕಾಟೇರ ಐತಿ, ಮಮ್ಮಿ ಕಾಟೇರ ಐತಿ ಅಂತೇಳಿ. ಅವನು ಇದು ದರ್ಶನ್ ಫಿ ಫಿಲ್ಮ್ ಭಾಳ ಇಷ್ಟಪಡ್ತಾನೆ ರೀ ಅವನು. ಆದ್ರೆ ಫಸ್ಟ್ ಟೈಮ್ ಆರು ವರ್ಷ ಕಂಪ್ಲೀಟ್ ಆಗಿ ಬಂತು ಅವ್ನಿಗೆ. ಇನ್ನೊಂದು ಇಪ್ಪತ್ತು ದಿವಸ ಆದರೆ ಆರು ವರ್ಷದೊಳಗೆ ಫಸ್ಟ್ ಟೈಮ್ ಅವನು ಕುತ್ಕೊಂಡು ಈ ಥರ ಮೂವಿ ನೋಡಿದ್ದು, ಭಾಳ ತಿರುಗಿ ಫುಲ್ ಮುಗಿಯೋವರೆಗೂ. ಮನ್ವಿತ್ ಇದೇ ಫಸ್ಟ್ ಟೈಮ್ ನೋಡ್ರಿ. ಈಗ ಇನ್ನು ಇಪ್ಪತ್ತು ದಿವಸ ಆದ್ರೆ ಆರು ವರ್ಷ ಕಂಪ್ಲೀಟ್ ಆಗುತ್ತಾ. ಇದೇ ಮೊದಲನೇ ಸಲ ಅವನು ಭಾಳ ತಿರುಗಿ ಅದು ಮೂವಿ ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋವರ್ಗೆ ಕಂಪ್ಲೀಟಾಗಿ ಮೂವಿ ನೋಡಿದ್ರೆ ಫಸ್ಟ್ ಮೂವಿ ಇದು ಅವ್ನು ನೋಡಿದ್ದು. ಏನದು ಕಾಟೇರ. ಅದನ್ನ ತೋರ್ಸಕತ್ತಿ ಒಂದು ಒಂದು ನಾಲ್ಕೈದು ದಿನದಿಂದ ತೋರ್ಸಕತ್ರ, ಅವಾಗಿಂದನೂ ಕುಣಿಯಾಕತ್ತೈತೆ. ಆಮೇಲೆ ಟೈಮಿಂಗ್ ಎಲ್ಲ ಕೊಟ್ಟಿರ್ತಾರಲ್ರಿ, ಅದು ಹತ್ತಕ್ಕಿನ ಇಷ್ಟು ದಿನ ಇಷ್ಟು ಗಂಟೆ ಅಂತೇಳಿ. ಅದನ್ನು ನೋಡೋಣ ಅಷ್ಟು ಎಕ್ಸೈಟ್ ಆಗಿದ್ದ, ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತೇಳಿ. ಹತ್ತಿತ್ತು ಸ್ಟಾರ್ಟ್. ನಾ ಏಳು ಗಂಟೆವರೆಗೆ ಕಾಯ್ತದೆ ಅಲ್ಲಿವರೆಗೆ. ಅದಕ್ಕೆ ಆನ್ ಮಾಡಿಸ್ಕೊಟ್ಟಿದ್ದಿಲ್ಲ ಟಿ ವಿ, ಮಧ್ಯಾಹ್ನ ಆಫ್ ಆಗಿತ್ತು. ಒಮ್ಮೆಲೆ ಸಂಜೆ ಕಾಟೇರ ನೋಡ್ತೀಯಲ್ಲ ಅವಾಗ ಆನ್ ಮಾಡು ಅಂತಂದು ಹೇಳಿದ್ರಿ. ಅದು ಹತ್ತಿದ ಕೂಡಲೇ ಹಚ್ಕೊಂಡು ಕುಂತರು. ಹಂಗೆ ಚಹಾ ಮಾಡಿದೆ, ಚಹಾ ಕೊಟ್ಟೆ, ಕುಡಿದು ಟಿ ವಿ ನೋಡ್ಕೊತ ಕೂತ್ಕೊಂತಿದ್ದು ರೀ. ಮತ್ತು ಇಲ್ಲಿಂದ ಆ ಮೂವಿ ಪೂರ್ತಿ ಹನ್ನೊಂದು ಗಂಟೆಗೆ ಮುಗೀತು. ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ ಸ್ನೇಹಿತರೆ. ಇದು ಈ routine ಹೋಲ್ ಡೇ ಲಾಗ್ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ಆಮೇಲೆ ಮೂವಿ ಅಂತ ನಿಜ ಅದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸ್ನೇಹಿತರೆ. ಒಂಚೂರು ಒಂದು ಸೀನ್ ಮಿಸ್ ಮಾಡ್ದಿರಂಗೆ ನೋಡಿದ್ವಿ. ಏಳು ಗಂಟೆಯಿಂದ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೆ ಇತ್ತು ಅದು ಮೂವಿ, ನಾಲ್ಕು ಅವರ್ ಆಯಿತು. ಎಶ್ ಅಡುಗೆಗೆ ರೈಸ್ ಇತ್ತು ರೀ, ಇನ್ನೂ ಸ್ವಲ್ಪ ಗಂಜಿ ಮಾಡಿದೆ. ನಡು ನಡು ಬ್ರೇಕ್ ಬಂದಾಗ ಎದ್ದು ಹೋಗಿ ಗಂಜಿ ಮಾಡಿದೆ. ಮೊಸರು ತೊಗೊಂಬಂದರು, ಮಜ್ಜಿಗೆ ಮಾಡ್ಕೊಂಡು ಗಂಜಿ ಕುಡಿದು ಅನ್ನ ಸಾಂಬಾರು ಇತ್ತು ರೀ ಇನ್ನೂ, ಅದನ್ನ ಊಟ ಮಾಡಿ ಮಲ್ಕೊಂಡ್ವಿ. ಇಷ್ಟಿತ್ತು ಸ್ನೇಹಿತರೆ ಇವತ್ತಿನ ದಿನ ನನ್ನ ದಿನಚರಿ. ಇದು ಓಕೆ, ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.